ಸರ್, ನಾವು ರೈತರ ಹತ್ರ 1,500 2,000 ಕಿತ್ಕೊಂಡು ನಾವೇನ್ ಕೋಟ್ಯಾಧಿಪತಿಗಳಾಗೋ ಅವಶ್ಯಕತೆ ನಮ್ಗಿಲ್ಲ ಸರ್. 750 ರೂಪಾಯಿಗೆ 7 ಅಡಿ ಕಂಬ, 6 ಲೈನ್ ತಂತಿ ಪ್ಲಸ್ ಇನ್ಸ್ಟಾಲೇಷನ್. ತಂತಿ ಬೇರೆ ಯಾವ್ದಲ್ಲ, ನಂಬರ್ 1 ಕ್ವಾಲಿಟಿ ಟಾಟಾ ತಂತಿನೇ ಹಾಕೊಡ್ತೀನಿ. ಹಿಂಗ್ ಒದೆಯದ ಸರ್, ಒದೆಯೋಣ, ಏನು ಆಗಲ್ಲ ಕಲ್ಗೆ, ಅಷ್ಟು ಟೈಟ್ ಅನ್ನೋ ಕೆಲಸ ಮಾಡ್ಕೊಡ್ತೀನಿ, ತಲೆನ ಕೆಡ್ಸ್ಕೊಬೇಡಿ.
ಓಕೆ
ಹಿಂಗ್ ಹಿಂಗ್ ಒದ್ರು ಅದು ಹೋಗ್ಬಾರ್ದು, ಮತ್ತೆ ಯಾವ ಪ್ಲೇಸ್ ಅಲ್ಲಿ ಇರುತ್ತೆ ಅದೇ ಪ್ಲೇಸ್ ಅಲ್ಲಿ ಬಂದು ಕುತ್ಕೋಬೇಕು ನೋಡಿ, ರಿಫ್ಲೆಕ್ಷನ್ ಆಗಿ.
ಓಕೆ, ಮತ್ತೆ ರಿಫ್ಲೆಕ್ಷನ್ ಆಗಿ ಬರ್ಬೇಕದು.
ಇದು ನೋಡಿ ಸರ್, ಟಾಟಾ ತಂತಿ, ಒರಿಜಿನಲ್ ಟಾಟಾ ತಂತಿ. ಇಲ್ಲಿ ಬನ್ನಿ ಸರ್, ಟಾಟಾ ಸರ್ಟಿಫಿಕೇಟ್. ಯಾರ್ ಸರ್ ಹೇಳಿದ್ದು ಕ್ವಾಲಿಟಿ ಇರಲ್ಲ ಅಂತ? ಟಾಟಾ ಸರ್ಟಿಫಿಕೇಟ್ 25 ವರ್ಷ ಗ್ಯಾರಂಟಿಗಳು ನಾನು ಕೊಡ್ತೀನಿ ಸರ್. ಇಲ್ಲಿ ತುಂಬಾ ಕಳ್ಳತನ ಆಗ್ತಾ ಇತ್ತು. ಕಳ್ಳತನ ಅನ್ನೋದಕ್ಕಿಂತ ಜಾಸ್ತಿ ಕಾಡು ಪ್ರಾಣಿಗಳ ನಾಶ. ಇದಕ್ಕೆ ಸ್ವಲ್ಪ ಫಾರೆಸ್ಟ್ ಏರಿಯಾ ಇಲ್ಲಿ ಇರೋದು. ಆದ್ಮೇಲೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಸ್ವಲ್ಪ ಈ ತರ ನಮ್ ಬಾಳೆ ತೋಟ ಇದೆ, ಯಾವ ತರ fencing ಮಾಡ್ಬೇಕಪ್ಪ, ನಮ್ ತಂತಿ ಸಾಕು, ಸ್ವಲ್ಪ ಕಮ್ಮಿ ಬಜೆಟ್ ಅಲ್ಲಿ ಮಾಡು ಸರ್. ಅದಕ್ಕಿಂತ ಇನ್ನೊಂದು 10ರಿಂದ 20 ಸಾವಿರ ಜಾಸ್ತಿ ಆಗುತ್ತೆ. ಮೆಶ್ ಹಾಕೊಟ್ಬಿಡ್ತೀನಿ, ಮಾಡ್ಕೊಳ್ಳಿ ಸರ್, ಮೆಶ್ ಮಾಡ್ಕೊಳ್ಳಿ. ಒಂದು ಸಣ್ಣ ಪ್ರಾಣಿ ಕೂಡ ಇವಾಗ ಒಳಗಡೆ ಬರೋದಕ್ಕೆ ಚಾನ್ಸಸ್ ಇಲ್ಲ ಸರ್ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿ ನೀಟಾಗಿ ನೋಡಿ ಸರ್.
ಓಕೆ,
ಒಂದು ಸಣ್ಣ ಪ್ರಾಣಿ ನಮ್ಮ ಎಂಟೈರ್ ಕರ್ನಾಟಕ ಏನಿದೆ ಎಲ್ಲಾ ಒಂದು ಡಿಸ್ಟಿಕ್ ಅಲ್ಲೂ ಕೂಡ ನಾನೇ ವಿಸಿಟ್ ಮಾಡಿ ಕೊಟೇಶನ್ ಕೊಟ್ಟು ಕೆಲಸನೂ ಕೂಡ ಮಾಡ್ಕೊಡ್ತೀನಿ. ಎಲ್ಲ ಯಾವುದೇ ಮೂಲೆಲಾಗಿರ್ಲಿ ಕಾಲ್ ಮಾಡಿ, ನಾನು 100% ಮೊದ್ಲೇ ಅಡ್ವಾನ್ಸ್ ಆಗಿ ನಾನು ಅಮೌಂಟ್ ಕೇಳಲ್ಲ ಸರ್. ಸರ್ ಬರ್ತಾ ಇದೀನಿ ಅಡ್ವಾನ್ಸ್ ಹಾಕಿ, ಬಂದ್ಮೇಲೆ ಅಡ್ವಾನ್ಸ್ ಕೊಡಿ ಅಂತಾನೆ ಕೇಳಲ್ಲ. ಟೋಕನ್ ಅಡ್ವಾನ್ಸ್ ಆ ಆರ್ಡರ್ ಅವ್ರು ಕನ್ಫರ್ಮ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಮಾತ್ರ ನಾನು 1ರಿಂದ 2 ಸಾವಿರ ರೂಪಾಯಿ ಟೋಕನ್ ಅಡ್ವಾನ್ಸ್ ಇಸ್ಕೊಂತೀನಿ.
ಹಾಯ್ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್.
ಈಗ ಮತ್ತೊಮ್ಮೆ ನಿಮ್ fencing ವರ್ಕಿಗೆ ಬಂದಿದೀವಿ.
ಹೌದು ಸರ್,
ಸುಮಾರು ವಿಡಿಯೋಗಳೆಲ್ಲ ನಿಮ್ ಜೊತೆ ಮಾಡಿದೀನಿ, ಸುಮಾರು ಕಸ್ಟಮರ್ಗೆಲ್ಲ ಮಾಡಿಕೊಟ್ಟಿದ್ರೆ ಕರ್ನಾಟಕದಲ್ಲಿ ರೈತ ಬಾಂಧವ್ರಿಗೆ.
ಹೌದೌದು
ಸೊ ಮತ್ತೊಮ್ಮೆ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್ ಹೊಸ ವರ್ಷಕ್ಕೆ.
ಹೌದು ಸರ್. ಆಯ್ತು ಸರ್, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಅಜಯ್ ಅಂತ ಹೇಳಿ, ಮದ್ದೂರು fencing ಕಾಂಟ್ರಾಕ್ಟ್ ನಾವು ಮಾಡೋದು. ಎಲ್ರಿಗೂ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲಾ ರೈತರು ಚೆನ್ನಾಗಿ ಬೆಳೆನ ಬೆಳೆದು ನಿಮ್ ಕುಟುಂಬನ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ, ಮತ್ತೆ ಎಲ್ರು ಚೆನ್ನಾಗಿರಿ, ಎಲ್ರು ಚೆನ್ನಾಗಿರೋಣ ಅಂತ ಹೇಳ್ತಾ ಹೊಸ ವರ್ಷ ಚೆನ್ನಾಗಿ ಎಲ್ಲರ ಆರಂಭ ಮಾಡೋಣ ಅಂತ ಹೇಳಿ. ಇವತ್ತು ನಾನು ಹೇಳೋ ವಿಷಯ ಏನಂತಂದ್ರೆ, ಎಲ್ಲರೂ ಮಾತಾಡ್ತಾ ಇದಾರೆ fencing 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 ಅಂತ, fencing ಹಾಕ್ಸ್ಕೋಬೇಕು ಅಂತ ಮಾತಾಡ್ತಾ ಇದಾರೆ, fencing ನೋಡ್ತಾ ಇದಾರೆ, ವಿಚಾರಿಸ್ತಾ ಇದಾರೆ. ಬಟ್ ನಾವೇನಂತಂದ್ರೆ ಒಂದ್ ಒಳ್ಳೆ ಕ್ವಾಲಿಟಿಲಿ ಯಾರಿಗೂ ಮೋಸ ಮಾಡದೇ ಇರೋ ತರ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಅದ್ರ ಪ್ರೈಸ್ ಕೂಡ ನಾನು ಇವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ.
ಈಗ ರೈತರೆಲ್ಲ ಮಾರ್ಕೆಟ್ ಅಲ್ಲಿ ಎಲ್ಲ 1500 2000ಕ್ಕೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಬಟ್ ನೀವ್ ಏನ್ ರೇಟ್ ಅಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡಿಕೊಡ್ತಾ ಇದೀರಾ?
ಸರ್, ನಾವು ರೈತರ ಹತ್ರ 1,500 2,000 ಕಿತ್ಕೊಂಡು ನಾವೇನ್ ಕೋಟ್ಯಾಧಿಪತಿಗಳಾಗೋ ಅವಶ್ಯಕತೆ ನಮ್ಗಿಲ್ಲ ಸರ್. 750 ರೂಪಾಯಿಗೆ 7 ಅಡಿ ಕಂಬ, 6 ಲೈನ್ ತಂತಿ ಪ್ಲಸ್ ಇನ್ಸ್ಟಾಲೇಷನ್. ತಂತಿ ಬೇರೆ ಯಾವ್ದಲ್ಲ, ನಂಬರ್ 1 ಕ್ವಾಲಿಟಿ ಟಾಟಾ ತಂತಿನೇ ಹಾಕೊಡ್ತೀನಿ. ಮತ್ತೆ ಕಂಬಗಳು ಅಷ್ಟೇ, ಕೋಲಾರ ಕಂಬನೇ ಪ್ಯೂರ್ ಹಸಿ ಕಲ್ಲೇ ಇರುತ್ತೆ ಸರ್ ನಮ್ಮ ಹತ್ರ.
ನೀವಂದ್ರಿ 750 ರೂಪಾಯಿಗೆ ಅಂತಂದ್ರಿ, ಸುಮಾರು ಜನ ಅಂತಿರ್ತಾರೆ 750 ಅಂತಂದ್ರೆ ಕ್ವಾಲಿಟಿ ಇರಲ್ಲ ಅಂತ ಹೇಳಿ. ಏನ್ ಅಂತ ಹೇಳ್ತಾರೆ ಸರ್ ಅದ್ರ ಬಗ್ಗೆ? ಅಲ್ಲಿ
ಸರ್, ಯಾವ ಕ್ವಾಲಿಟಿ ಇರಲ್ಲ, ಬನ್ನಿ ಸರ್. ಇದು ನೋಡಿ ಸರ್, ಟಾಟಾ ತಂತಿ, ಒರಿಜಿನಲ್ ಟಾಟಾ ತಂತಿ. ಇಲ್ಲಿ ಬನ್ನಿ ಸರ್, ಟಾಟಾ ಸರ್ಟಿಫಿಕೇಟ್. ಯಾರು ಸರ್ ಹೇಳಿದ್ದು ಕ್ವಾಲಿಟಿ ಇರಲ್ಲ ಅಂತ? ಟಾಟಾ ಸರ್ಟಿಫಿಕೇಟ್ 25 ವರ್ಷ ಗ್ಯಾರಂಟಿಗಳು ನಾನು ಕೊಡ್ತೀನಿ. ಬೇರೆ ಯಾವನಾದ್ರೂ ಕೊಡ್ತಾನಾ?
ಸರ್ಟಿಫಿಕೇಟ್ ಜೊತೆನೆ.
ಯಾರು ಕೊಡಲ್ಲ, ನಾನು ಕೊಡ್ತೀನಿ ವಿತ್ ಸರ್ಟಿಫಿಕೇಟ್ ನಾನು ಕೊಡ್ತೀನಿ. Tata material blue colour zinc coated ಇರುತ್ತೆ. ಬೇರೆ ಯಾವ್ದು ಸಿಲ್ವರ್ ಕಲರ್ ವೈಟ್ ಕೋಟೆಡ್ ಹಾಕೊಂಡು ಹೋಗ್ತಾರೆ, ಬೇಗ ರಶ್ ಹಿಡಿತದೆ.
ಓಕೆ
ಇದು ಯಾವ್ದೇ ಕಾರಣಕ್ಕೂ ರೆಸ್ಟ್ ಹಿಡಿಯಲ್ಲ. ಆಮೇಲೆ ಕಂಬನೂ ಅಷ್ಟೇ ಸೈಜ್ ಹೇಳ್ತಾರೆ 5-4 ಅಂತ ಹೇಳ್ತಾರೆ. 7 ಅಡಿ ಕಂಬಕ್ಕೆ 5-4 ಕಂಪಲ್ಸರಿ ಬಂದೇ ಬರುತ್ತೆ. ಬಟ್ 6 ಅಡಿ ಕಂಬಕ್ಕೆ 6-4 ಬರುತ್ತೆ. ಬನ್ನಿ ಸರ್, ನೀವ್ ಹತ್ರ ಬನ್ನಿ ಇಲ್ಲಿ ನೋಡಿ.
ಓಕೆ.
ನಾನು 6-4 ಹೇಳ್ಬಿಟ್ಟು ಅರ್ಧ ಅಡಿ ಅರ್ಧ ಅಡಿ ಇರುತ್ತೆ, ಬಟ್ ಒಂದ್ ಇಂಚಿನ ಜಾಸ್ತಿನೇ ಇದೆ. ಆಮೇಲೆ ದಪ್ಪನೂ ಅಷ್ಟೇ, ನಾನು 4 ಇಂಚಲ್ಲಿ ಇರ್ತೀನಿ ನೋಡಿ.
ಓಹೋ ಹೋ. ಓಕೆ
ಇದು ಒಂದೊಂದು ಅರ್ಧ ಅಡಿ ಬರುತ್ತೆ ಸರ್. ಒಂದೊಂದು ಕಂಬ ನಿಮ್ಗೆ ಜಾಸ್ತಿ ಬರುತ್ತೆ, ಬಟ್ ಅದಕ್ಕಿಂತ ನಾವ್ ಹೇಳಿರೋದಕ್ಕಿಂತ ಕಡಿಮೆ ಅಂತ ಯಾವ್ದೇ ಕಾರಣಕ್ಕೂ ಬರಲ್ಲ ಸರ್.
ಅಲ್ವಾ? ಎಷ್ಟಡಿ ಕಂಬ ಒಳಗೆ ಆಳ ಇರುತ್ತೆ ಮತ್ತೆ ಎಷ್ಟು ಲೇಯರ್ ಎಲ್ಲ ಇರುತ್ತೆ ಸರ್?
ಸರ್ ನೋಡಿ, ಇವಾಗ ಬಂದು ಇದು ಹಾಕಿರೋದು 8 ಅಡಿ ಪೋಲು.
ಓಕೆ.
8 ಅಡಿ ಪೋಲ್ ಬಂದು ನಿಮ್ಗೆ 2 ಫೀಟ್ ಡೀಪ್ ಹೋಗಿರುತ್ತೆ. 2 ಫೀಟ್ ಡೀಪ್ ಹೋಗಿ ನಾವು ಹಾಕೋದು ಜಸ್ಟ್ 4 ಲೈನ್ ತಂತಿ 6 ಅಡಿ ಟಾಟಾ ಮೆಶ್ ಹಾಕಿದೀವಿ ಇದಕ್ಕೆ. ಬಟ್ ಇಲ್ಲೇನಂದ್ರೆ ಕಸ್ಟಮರ್ ನಾವು ರಿಕ್ವೈರ್ಮೆಂಟ್ ಇಂದ ಸರ್ ನಮ್ಗೆ ಒಂದ್ ಲೈನ್ ಎಕ್ಸ್ಟ್ರಾ ಹಾಕೊಡಿ ಸರ್, ನಮ್ಗೆ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರ್ಬೇಕು ಅಂತ ರಿಕ್ವೆಸ್ಟ್ ಅಂದ್ರೆ ರಿಕ್ವೈರ್ಮೆಂಟ್ ಇತ್ತು. ನಾವೇನ್ ಮಾಡಿದ್ವಿ, ಸರಿ ಸರ್ 100% ಹಾಕೊಡ್ತೀನಿ, ಅದ್ರಲ್ಲಿ ಏನು ಹಾಕೊಡಲ್ಲ ಅಂತ ಹೇಳಲ್ಲ, ಹಾಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ. ನೀವು ಕೆಲಸ ಮಾಡ್ಕೋತಾ ಇದ್ದೀರಾ, ರಿಕ್ವೈರ್ಮೆಂಟ್ ಏನಿದೆ ಅಂತ ಹೇಳ್ತೀರಾ, ನಾವು ಮಾಡ್ಕೊಡ್ತೀವಿ, ಮಾಡ್ಕೊಳ್ಳೋ ಅಂತ ಹೇಳಲ್ಲ. ಈ ಸರ್ಟಿಫಿಕೇಟ್ ಕೂಡ ಅವ್ರು ಕೊಟ್ಟೆ ನಾನು. ತುಂಬಾ ಖುಷಿ ಆದ್ರು, ಖುಷಿ ಆಗ್ಬಿಟ್ಟು ಹೋಗ್ಬೇಕಾದ್ರೆ ನಮ್ಗೆ ಒಂದು 10-15 ಸಾವಿರ ದುಡ್ಡು ಜಾಸ್ತಿ ಕೊಟ್ಟಿರುತ್ತೆ ನಮ್ಮ ಲೇಬರ್ಗಳಿಗೆ. ಸೊ ಅದೇ ತರ ಕೆಲಸ ಎಲ್ಲಾದ್ರೂ ಆಗ್ಲಿ ವಿಸಿಟ್ ಮಾಡ್ತೀನಿ. ವಿಸಿಟ್ ಮಾಡಾದ್ಮೇಲೆ ಆ ಕೆಲಸದ ಬಗ್ಗೆ ಏನಿರುತ್ತೆ ಏನ್ ಹೇಳಿರ್ತೀನೋ ಅದೇ ತರ ಕೆಲಸನ ಮಾಡ್ಕೊಡ್ತೀನಿ ಸರ್ ನಾನು.
ರೈತರು ಅಂತಿರ್ತಾರೆ ಮೆಶ್ ವರ್ಕ್ ಅಂದ ತಕ್ಷಣ ಸರಿಯಾಗಿ ಮಾಡಲ್ಲ, ಟೈಟ್ ಆಗಿ ಬರಲ್ಲ ಕಂಬ ಇದು ಅಂತಿರ್ತಾರೆ. ಸೊ ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ರೈತ ಬಂದ್ರೆ?
ಸರ್ ನಾನು ರೈತರಿಗೆ ಹೇಳಿದಿಷ್ಟೇ, ಮೆಶ್ ವರ್ಕ್ ಕರೆಕ್ಟ್ ಆಗಿ ಮಾಡಿದಾರ ಇಲ್ವಾ ಅಂತ ಹೆಂಗ್ ಕಂಡುಹಿಡಬೇಕು ಅಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ಮೆಶ್ ಕಟ್ಟಿರ್ತಾರೆ. ಮೆಶ್ ಕಟ್ಟಿದಾಗ ಏನಾಗುತ್ತೆ ನೋಡಿ, ಇದನ್ನ ಪ್ರೆಸ್ ಮಾಡಿದ್ರೆ ಇದೇನು ಒಂದು 3 by 3 inch gap ಇದೆಯೋ, ಇದನ್ನ ನಾವ್ ಹಿಂಗ್ ಪ್ರೆಸ್ ಮಾಡಿದ್ರೆ ಪ್ರೆಸ್ ಆಗ್ಬಾರ್ದು, ಒಳಗಡೆ ಬರಬಾರ್ದು, ಅದು ಇದು ಬಿಗಿಯಾಗಿ ಇರ್ಬೇಕು.
ಓಕೆ. ಓಹೋ ಹೋ.
ಯಾವಾಗ ಇದು ಬಿಗಿಯಾಗಿ ಕುತ್ಕೊಂಡಿರುತ್ತೋ ಅವಾಗ ಮೆಶ್ ಕರೆಕ್ಟ್ ಆಗಿ ಕಟ್ಟಿದ್ದಾರೆ ಅಂತ ಅರ್ಥ.
ಓಹೋ ಹೋ.
ಮತ್ತೆ ಇದು ಅಷ್ಟೇ, ನಾವ್ ಹಿಂಗ್ ಸ್ಪೋರ್ಟ್ಸ್ ಹೋದ್ರೆ ಅದು ಅಲ್ಲಾಡ್ಬಾರ್ದು. ಅಲ್ಲ ಸರ್, ಇವಾಗ ನೋಡಿ ಸರ್, ಇವಾಗ ಹಿಂಗ್ ಹೋದ್ರು ಅದು ಹೋಗ್ಬಾರ್ದು.
ಓಕೆ, ತೋರಿಸಿ ಸರ್. ಓಕೆ, ಮತ್ತೆ ರಿಫ್ಲೆಕ್ಷನ್ ಆಗಿ ಬರ್ಬೇಕದು.
ಮತ್ತೆ ಯಾವ ಪ್ಲೇಸ್ ಅಲ್ಲಿ ಇರುತ್ತೆ ಅದೇ ಪ್ಲೇಸ್ ಅಲ್ಲಿ ಬಂದು ಕುತ್ಕೋಬೇಕು ನೋಡಿ, ರಿಫ್ಲೆಕ್ಷನ್ ಆಗಿ ಬರ್ಬೇಕದು.
ಓಕೆ.
ಕೆಲವೊಂದೇನಾದ್ರೆ ನಾವು ಒದಿತೀವಿ ಅಂದ್ರೆ ಹೋಗ್ಬಿಡ್ತದೆ ಆಚೆ ಅದು.
ಓಹೋ ಹೋ.
ಅವಾಗ ಯಾವ್ದೇ ಕಾರಣಕ್ಕೂ ಮೆಶ್ ವರ್ಕ್ ಕರೆಕ್ಟ್ ಆಗಿ ಮಾಡಿಲ್ಲ ಅಂತಾನೆ ಅರ್ಥ.
ಓಕೆ.
ಕಸ್ಟಮರ್ ಕಲ್ಗಳು ಅಷ್ಟೇ ಸರ್ ನೋಡಿ, ಹಿಂಗ್ ಒದಿಯದ ಸರ್, ಒದಿಯೋಣ ಏನು ಆಗಲ್ಲ ಕಲ್ಗೆ, ಅಷ್ಟು ಟೈಟ್ ಅನ್ನೋ ಕೆಲಸ ಮಾಡ್ಕೊಡ್ತೀವಿ, ತಲೆನ ಕೆಡ್ಸ್ಕೋಬೇಡಿ.
ಹಾ. ಓಕೆ.
ಕಸ್ಟಮರ್ಗೆ ಏನ್ ಹೇಳಿದ್ರು ಅದಕ್ಕಿಂತ ಕ್ವಾಲಿಟಿ ಮೆಟೀರಿಯಲ್ ಆಗಿ ಅದಕ್ಕಿಂತ ಕೆಲಸ ಕಾಂಪ್ರಮೈಸ್ ಆಗಲ್ಲ
ಎಲ್ಲ ಈಗ ನೀವು ಮಾಡಿಸಿದ್ರೆ ಮೆಶ್ ವರ್ಕ್ ಎಲ್ಲ ಯಾವ ತರ ರೈತರೆಲ್ಲ ಇದ್ ಮಾಡಿದ್ರಿ ಸರ್ ಇದ್ರ ಬಗ್ಗೆ ಎಲ್ಲ?
ಸರ್. ಇವಾಗ ಇವ್ರ ಕಸ್ಟಮರ್ ಬಂದ್ಬಿಟ್ಟು ಮುಂಚೆ ಒಂದು ಬೋರ್ ಹಾಕ್ಸಿದ್ರು.
ಓಕೆ.
ಬೋರ್ ಹಾಕ್ಸ್ಬಿಟ್ಟು ಒಂದ್ 15 ದಿನ ಬಿಟ್ಟಿದ್ರು. ಅದ್ ಬಿಟ್ಟಾದ್ಮೇಲೆ ಬೋರ್ ಅದು ಬಂದು ಯಾರೋ ಮಿಷಿನ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಟ್ ಅದಾದ್ಮೇಲೆ fencing ಹಾಕ್ಸ್ಬಿಟ್ಟು ಗೇಟ್ ಹಾಕ್ಸಿದ್ದಾರೆ. ಇವಾಗ ಗೇಟ್ ಹಾಕ್ಸ್ಬಿಟ್ಟು CCTV ಹಾಕ್ಸಿದ್ದಾರೆ.
ಓಕೆ.
ಇವಾಗ ಯಾರಾದ್ರೂ ಬಂದು ಅದು ಎತ್ಕೊಂಡು ಹೋಗಿ ಯಾರು ಧೈರ್ಯ ಮಾಡಕ್ ಆಗಲ್ಲ.
ಹೌದು,
ಸುತ್ತ ಸೇಫ್ಟಿ ಇದೆ, ಪ್ಲಸ್ CCTV ಇದೆ, ಪ್ಲಸ್ ಗೇಟು ಇದೆ. ಯಾರು ಒಳಗಡೆ ಬರೋದಕ್ಕೆ ಎಂಟ್ರಿ ಆಗೋದಕ್ಕೆ 100% ಸರೌಂಡ್ ಆಗಿದೆ.
ಪೂರ ಕಂಪ್ಲೀಟ್ ಸರೌಂಡ್ ಎಲ್ಲ ಕವರ್ ಮಾಡಿದಾರಲ್ವಾ? ಪೂರ ಸವರ್ ಪೂರ ಅಲ್ಲಿವರೆಗೂ ಈ ಕಡೆ ಪೂರ.
ಹೌದು ಸರ್, ಹೌದು ಹೌದು ಸರ್.
ಓಕೆ ಓಕೆ. ಸೊ ಪ್ರತಿಯೊಬ್ಬರು ರೈತರು ಈ ತರ ಮಾಡ್ಕೊಂಡ್ರೆ ಬೆಸ್ಟ್ ಅಂತೀರಾ ಸರ್?
ಮಾಡ್ಕೊಂಡ್ರೆ ಸರ್ ಇವಾಗ ಒಂದ್ 2-3 ಲಕ್ಷ, 4 ಲಕ್ಷ, 5 ಲಕ್ಷ ಅವ್ರು ಜಮೀನ್ ಎಷ್ಟು ಎಕರೆ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ವೆಸ್ಟ್ ಮಾಡ್ಬಿಟ್ರೆ ಅವರು ಸರ್, ಅವ್ರು ಬೇರೆದಕ್ಕೆ ಯಾವ್ದಕ್ಕೆ ಇನ್ವೆಸ್ಟ್ ಮಾಡ್ತಾ ಇರಲ್ಲ. ಇವಾಗ ನಮ್ಮ ದೇಶದಲ್ಲಿ ನಡೀತಾ ಇರೋದು ಇನ್ವೆಸ್ಟ್ಮೆಂಟ್ ಅಂತ ಒಂದು ಗೋಲ್ಡ್ ಹಾಕ್ತಾ ಇದಾರೆ, ಇನ್ನೊಂದು ಭೂಮಿಗೆ ಹಾಕ್ತಾ ಇದಾರೆ. ಆ ಎರಡಕ್ಕೆ ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದವ್ರು ಯಾರು ಫೇಲ್ ಆಗಿರೋದು ರೂಟೇ ಇಲ್ಲ ಸರ್. ಎಂಟೈರ್ ಕರ್ನಾಟಕ ಅದನ್ನ ಬಿಟ್ಟು ಕೂಡ ತಮಿಳ್ನಾಡು, ಆಂಧ್ರದಲ್ಲಿ ಚಿತ್ತೂರಲ್ಲಿ ಕೂಡ ಕೆಲಸ ಮಾಡಿದೀನಿ, ಮತ್ತೆ ಕೃಷ್ಣಗಿರಿಲೂ ವರ್ಕ್ ಮಾಡಿದೀನಿ. ಅದನ್ನ ನಮ್ಮ ಎಂಟೈರ್ ಕರ್ನಾಟಕ ಏನಿದೆ ಎಲ್ಲಾ ಒಂದು ಡಿಸ್ಟಿಕ್ ಅಲ್ಲೂ ಕೂಡ ನಾನೇ ವಿಸಿಟ್ ಮಾಡಿ ಕೊಟೇಶನ್ ಕೊಟ್ಟು ಕೆಲಸನೂ ಕೂಡ ಮಾಡ್ಕೊಡ್ತೀನಿ. ಎಲ್ಲ ಯಾವುದೇ ಮೂಲೆಲಾಗಿರ್ಲಿ ಕಾಲ್ ಮಾಡಿ, ನಾನು 100% ಬಂದು ಮಾಡ್ಕೊಡ್ತೀನಿ. ಮಹಾರಾಷ್ಟ್ರದಿಂದ ಬಂದು ಕಾಲ್ ಬಂದಿತ್ತು ನನಗೆ, ಬಟ್ ನಾನು ಹೋಗಕ್ಕಾಗ್ಲಿಲ್ಲ, ಅಷ್ಟು ದೂರ ಟ್ರಾವೆಲಿಂಗ್, ಯಾಕಂದ್ರೆ ನಾನು ಇಲ್ಲಿಂದ ಪೋಲ್ ತಗೊಂಡು ಹೋಗಕ್ಕಾಗ್ಲಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಕ್ಕಾಗ್ಲಿಲ್ಲ. ತಮಿಳ್ನಾಡಲ್ಲೆಲ್ಲ ಮಾಡಿದ್ದೀನಿ, ಕರ್ನಾಟಕ ಎಂಟೈರ್ ಕರ್ನಾಟಕದಲ್ಲಿ ಮಾಡ್ಕೊಡ್ತಾ ಇದ್ದೀನಿ. ಕಾಲ್ ಮಾಡಿ ವಿಸಿಟ್ ಮಾಡಿ ಫ್ರೀಯಾಗಿ ಕೊಟೇಶನ್ ಕೊಟ್ಟು ನಿಮ್ಗೆ ಏನೈತೆ ಎಷ್ಟಾಗುತ್ತೆ, ಒಂದ್ ಎಕರೆಗೆ ಎಷ್ಟಾಗುತ್ತೆ, ಏನ್ ಮೆಶ್ಗೆ ಎಷ್ಟಾಗುತ್ತೆ, ತಂತಿಗೆ ಎಷ್ಟಾಗುತ್ತೆ, 8 ಅಡಿ ಕಂಬಕ್ಕೆ ಎಷ್ಟಾಗುತ್ತೆ, 7 ಅಡಿ ಕಂಬಕ್ಕೆ ಎಷ್ಟಾಗುತ್ತೆ, 9 ಅಡಿ ಕಂಬಕ್ಕೆ ಎಷ್ಟಾಗುತ್ತೆ, ಯಾವ ತರ ಕೆಲಸ ಮಾಡಿಸ್ಬೇಕು ನಿಮ್ಗೆ. ಇವಾಗ ಜಸ್ಟ್ ನಿಮ್ಗೆ ನಮ್ಮ ಬೌಂಡ್ರಿನ ಕವರ್ ಮಾಡ್ಕೊಳಕ್ಕೆ ಅಂದ್ರೆ ನಾವು ಒತ್ತುವರಿ ಆಗದೆ ಇರೋ ತರ ನಮ್ಮ ಬೌಂಡ್ರಿ ಸಾಕಪ್ಪ ಅಂತಂದ್ರೆ ಅದಕ್ಕೆ ಯಾವ ತರ ಮಾಡಿಸ್ಬೇಕು, ಒಳಗಡೆ ಬೆಳೆ ಇದೆ ಅದ್ ನಾಶ ಆಗದೆ ಇರೋ ತರ ಮಾಡಿಸ್ಬೇಕಂದ್ರೆ ಅದಕ್ಕೆ ಯಾವ ತರ ವರ್ಕ್ ಮಾಡ್ಬೇಕು, ಇದಕ್ಕೆಲ್ಲ ನಾನೇ ಸಜೆಸ್ಟ್ ಮಾಡಿ ಯಾವ ತರ ವರ್ಕ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರೀವರ್ಕ್ ಏನಾದ್ರು ಇದ್ರೆ ಅವ್ರು ಅಂದ್ರೆ ಕಂಬ ಇರ್ತವೆ ಒಬ್ಬೊಬ್ರ ಹತ್ರ, ಒಬ್ಬೊಬ್ರ ಹತ್ರ ತಂತಿ ಇರುತ್ತೆ, ಕಂಬ ಹಾಕ್ಸಿ 25-30 ವರ್ಷ ಆಗಿರ್ತದೆ, ತಂತಿ ಹಾಕ್ಸಿರ್ತಾರೆ, ಅದೆಲ್ಲ ಬಾಳಿಕೆ ಬರಲ್ಲ. ಅದನ್ನ ಏನ್ ಮಾಡ್ಬೇಕು, ಅದ್ರಲ್ಲಿ ಏನ್ ಮಾಡಬಹುದು ಅಂತಾನು ನಾನೇ ಸಜೆಸ್ಟ್ ಮಾಡ್ತೀನಿ ಸರ್.
ರೈತರಿ ಬಾಳೆ ತೋಟಕ್ಕೆ ಸುಮಾರು 10 ಎಕರೆ ಅಂತ ಹೇಳಿದ್ರು ನೀವು ಬಾಳೆ ತೋಟ. ಸೊ ಯಾವ ತರ ಎಲ್ಲ fencing ಹಾಕೊಂಡಿದ್ದಾರೆ, ಮೊದಲೆಲ್ಲ ಯಾವ ತರ ಎಲ್ಲ ಕಳ್ತನ ಆಗ್ತಾ ಇತ್ತು?
ಸರ್ ಇಲ್ಲಿ ತುಂಬಾ ಕಳ್ಳತನ ಆಗ್ತಾ ಇತ್ತು. ಕಳ್ಳತನ ಅನ್ನೋದಕ್ಕಿಂತ ಜಾಸ್ತಿ ಕಾಡು ಪ್ರಾಣಿಗಳ ನಾಶ. ಇದಕ್ಕೆ ಸ್ವಲ್ಪ ಫಾರೆಸ್ಟ್ ಏರಿಯಾ ಇಲ್ಲಿ ಇರೋದು, ಕಾಡು ಪ್ರಾಣಿಗಳ ನಾಶ ನಂದಿ ಕಾಡುಗಳಿಂದ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇತ್ತಂತೆ ಇವ್ರದ್ದು.
ಓಕೆ
ಮತ್ತೆ ಜನರು ಅಷ್ಟೇ, ಯಾರು ಇಲ್ಲಿಗೆ ಬರಲ್ಲ, ಓನರ್ ಬರಲ್ಲ, ಕಾಡಲ್ಲಿ ಯಾರು ಓನರ್ ಬರ್ತಾರೆ ಅನ್ಬಿಟ್ಟು ಅವರು ಅಷ್ಟೇ ಬಂದು ಕುಯ್ಕೊಂಡು ಹೋಗೋದು, ಬಾಳೆಗೊನೆಗಳೆಲ್ಲ ಮಾಡ್ತಾ ಇದ್ರು.
ಓಕೆ
ಬಟ್ ಅದಾದ್ಮೇಲೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಸ್ವಲ್ಪ ಈ ತರ ನಮ್ ಬಾಳೆ ತೋಟ ಇದೆ, ಯಾವ ತರ fencing ಮಾಡ್ಬೇಕಪ್ಪ, ನಮ್ ತಂತಿ ಸಾಕು, ಸ್ವಲ್ಪ ಕಮ್ಮಿ ಬಜೆಟ್ ಅಲ್ಲಿ ಮಾಡು ಸರ್, ಅದಕ್ಕಿನ್ನ ಇನ್ನೊಂದು 10,000 ರಿಂದ 20,000 ಜಾಸ್ತಿ ಆಗುತ್ತೆ, ಮೆಶ್ ಹಾಕೊಟ್ಬಿಡ್ತೀನಿ, ಮಾಡ್ಕೊಳ್ಳಿ ಸರ್, ಮೆಶ್ ಮಾಡ್ಕೊಳ್ಳಿ, ಒಂದು ಸಣ್ಣ ಪ್ರಾಣಿ ಕೂಡ ಇವಾಗ ಒಳಗಡೆ ಬರೋದಕ್ಕೆ ಚಾನ್ಸಸ್ ಇಲ್ಲ ಸರ್ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನೀಟಾಗಿ ನೋಡಿ ಸರ್, ಒಂದು ಸಣ್ಣ ಪ್ರಾಣಿ ಹಾವಿಗೆ ಹೋಗುತ್ತೆ, ಅದನ್ನ ಬಿಟ್ಟು ಅದ್ ಬಾಳೆ ಹಣ್ಣನ್ನು ತಿನ್ನುವಂತ ಪ್ರಾಣಿ ಯಾವ್ದು ಒಳಗಡೆ ಹೋಗಲ್ಲ.
ಓಕೆ ಓಕೆ ಅಲ್ವಾ? ಕಾಡು ಪ್ರಾಣಿ ಆಗಿರ್ಬೋದು, ನಾಡು ಪ್ರಾಣಿ ಆಗಿರ್ಬೋದು, ಯಾವುದೇ ಚಿಕ್ಕ ಪ್ರಾಣಿ ಆಗಿರ್ಬೋದು ಅಲ್ವಾ?
ಹೌದು ಸರ್, ಹೌದು ಸರ್. ಇವಾಗ ಆಕ್ಚುಲಿ ಎಲ್ಲ ಕೆಲಸ ಮಾಡ್ತಾ ಇದಾರೆ. ಏನಂದ್ರೆ ಮೂಲೆ ಕಂಬ ಬರುತ್ತೆ, ಕಾರ್ನರ್ ಕಂಬದಲ್ಲಿ ಜೋಡಿ ಕಲ್ಲು ಅಂದ್ರೆ ಇದು ನೋಡಿ, ಮೇಲ್ಗಡೆ ಏನಿದೆ ಕೆಳಗಡೆವರೆಗೂ ಒಂದೇ ಶೇಪಲ್ಲಿ ಇರುತ್ತೆ.
ಓಕೆ ಓಕೆ
ಮತ್ತೆ ಇಲ್ಲೂ ಅಷ್ಟೇ ಜಾಸ್ತಿ ಗ್ಯಾಪ್ ಇರಲ್ಲ, ಈ ತರ ಒಂದ್ ಸ್ವಲ್ಪ ಒಂದ್ ನೂಲಷ್ಟು ಗ್ಯಾಪ್ ಇರುತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಕಾಂಕ್ರೀಟ್ ಹಾಕ್ತೀರಾ?
ಮತ್ತೆ ಕಾಂಕ್ರೀಟ್ ಹಾಕ್ತಿವಿ ಮೂಲೆ ಕಂಬಕ್ಕೆ, ಕಾಂಕ್ರೀಟ್ ಹಾಕ್ಬೇಕು ಸರ್.
ಓಹೋ ಹೋ ಓಕೆ
ಏನಂದ್ರೆ ಮುಂಚೆ ಆಗ್ತಾ ಇರ್ಲಿಲ್ಲ, ಕೆಲವು ಕಡೆ ಏನಾಯ್ತು, ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ರೈತರು ಕೆಲಸ ಕೊಡ್ತಾವ್ರೆ ಅಂತಂದ್ರೆ ನಾವು ಅದನ್ನ ಪ್ರಾಂಪ್ಟ್ ಆಗಿ ಮಾಡ್ಬೇಕು ಸರ್, ಮೋಸ ಮಾಡ್ಬಾರ್ದು. ಮೂಲೆಗೆ ಏನಕ್ಕೆ ಸಿಮೆಂಟ್ ಹಾಕಿ ಕಾಂಕ್ರೀಟ್ ಹಾಕಿದೀವಿ ಅಂತಂದ್ರೆ ಪ್ರೆಷರ್ ಸ್ವಲ್ಪ ಜಾಸ್ತಿ ಬೀಳುತ್ತೆ ಮೂಲೆಗೆ, ಇದು ಲೆಂತ್ ಜಾಸ್ತಿ ಇದೆ, ಈ ಕಡೆ ಲೆಂತ್ ಜಾಸ್ತಿ ಇದೆ, ಪ್ರೆಷರ್ ಜಾಸ್ತಿ ಬೀಳುತ್ತೆ.
ಹೌದು. ಓಕೆ
ಸೊ ಅದಕ್ಕೋಸ್ಕರ ಸ್ವಲ್ಪ ಕಾಂಕ್ರೀಟ್ ಆಗಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು ಕಸ್ಟಮರ್.
ಓಹೋ ಹಾ
ಸರಿ ಸರ್ ಹಾಕೊಡ್ತೀವಿ ಅಂದ್ರೆ ಹಾಕೊಟ್ಟಿದೀವಿ. ಮಣ್ಣಲ್ಲೂ ಟೈಟ್ ಬರುತ್ತೆ, ಬರಲ್ಲ ಅಂತಲ್ಲ, ಕೆಲವು ಕಡೆ ನೀರಾವರಿ ಜಮೀನುಗಳಲ್ಲಿ ಬರಲ್ಲ ಟೈಟ್ ಬಿಗೆ, ಬೇರೆ ಮಣ್ಣಲ್ಲೆಲ್ಲ ಟೈಟ್ ಬರುತ್ತೆ.
ಓಕೆ.
ಸೊ ಅದಕ್ಕೋಸ್ಕರ ಕಾಂಕ್ರೀಟ್ ಹಾಕಿದೀವಿ.
ಅವ್ರು ಯಾವ ತರ ಕೇಳಿದಾರೆ ಆ ತರ ಎಲ್ಲ ಇದ್ ಮಾಡಿಕೊಟ್ಟಿದ್ರಲ್ವಾ
ಹೌದು ಸರ್, ಯಾವ ತರ ಡಿಮ್ಯಾಂಡ್ ಮಾಡ್ತಾರೆ, ಯಾವ ತರ ರಿಕ್ವೈರ್ಮೆಂಟ್ ಇರುತ್ತೋ ಅವ್ರಿಗೆ ಬೇಜಾರಾಗದಿರೋ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತರ ನಾವು ಕೆಲಸ ಮಾಡ್ಕೊಡ್ತೀವಿ ಸರ್.
ಸರ್? ಈಗ ಸುಮಾರು ಜನ ರೈತರು ಅಂತಿರ್ತಾರೆ, ನಮ್ಗೆ ಇನ್ನು ಕೆಲಸನೇ ಮಾಡಕ್ ಬಂದಿರಲ್ಲ, ಫೋನ್ ಮಾಡಿರ್ ಸಾಕು ನಮ್ಗೆ 15,000 ಹಾಕಿ, 20,000 ಹಾಕಿ, 30,000 ಹಾಕಿ ಅಡ್ವಾನ್ಸ್ ಅಂತಿರ್ತಾರೆ. ಸೊ ಅದ್ರ ಬಗ್ಗೆ ನೀವು ಯಾವ ತರ ಸರ್?
ಸರ್ ನಾನು ಕಸ್ಟಮರ್ ಹೇಳ್ತಾರೆ ಒಬ್ರು ಫೋನ್ ಮಾಡ್ಬಿಟ್ಟು, ಸರ್ ಬನ್ನಿ ನಾನು ಅಡ್ವಾನ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಹೋಗ್ತೀನಿ, ಕೊಟೇಶನ್ ಕೊಡ್ತೀನಿ. ಆ ಕೊಟೇಶನ್ ನೋಡಿದ್ಮೇಲೆ ಕಸ್ಟಮರ್ ಹೇಳ್ತಾರೆ, ಸರ್ ನಂಗೆ ಒಂದ್ 2-3 ದಿನ ಟೈಮ್ ಕೊಡಿ ಅಂತ ಹೇಳ್ತಾರೆ. ಬಟ್ ನಾನು ಅವಾಗ ಅವ್ರ ಹತ್ರ ಅಡ್ವಾನ್ಸ್ ಕೇಳಕ್ ಆಗಲ್ಲ.
ಆ ತರ ಎಷ್ಟೋ ಕೆಲಸಗಳಾಗೈತೆ. ನಾನೇ ಹೋಗಿ ಫ್ರೀಯಾಗಿ ವಿಸಿಟ್ ಮಾಡಿದ್ರು ನನಗೆ ಅಡ್ವಾನ್ಸ್ ಸಿಗಲ್ಲ, ನಂದೇ ಪೆಟ್ರೋಲ್ ಹೋಗುತ್ತೆ, ಡೀಸೆಲ್ ಹೋಗುತ್ತೆ, ಟೈಮ್ ಹೋಗುತ್ತೆ, ವೇಸ್ಟ್ ಆಗುತ್ತೆ. ಸೊ ಇದೆ ಈ ತರ ಎಷ್ಟೋ ಆಗ್ಬಿಟ್ಟಿದೆ. ಅದು ಇಡೀ ಪರವಾಗಿಲ್ಲ, ಬಿಸ್ನೆಸ್ ಅಂದ್ಮೇಲೆ ಪ್ರಾಫಿಟ್ ಲಾಸ್ ಆಗೇ ಆಗುತ್ತೆ. ಒಂದ್ ಬಿಸ್ನೆಸ್ ಅಲ್ಲಿ ಪ್ರಾಫಿಟ್ ಆಗುತ್ತೆ, ಒಂದ್ ಬಿಸ್ನೆಸ್ ಲಾಸ್ ಆಗುತ್ತೆ, ಅದೇನ್ ಮಾಡಕ್ಕಾಗಲ್ಲ. ಅದ್ ಆ ತರ ನಾನು ಯಾವತ್ತೂ ಮೊದ್ಲೇ ಅಡ್ವಾನ್ಸ್ ಆಗಿ ನಾನು ಅಮೌಂಟ್ ಕೇಳಲ್ಲ. ಸರ್ ಸರ್ ಬರ್ತಾ ಇದೀನಿ ಅಡ್ವಾನ್ಸ್ ಹಾಕಿ, ಬಂದ್ಮೇಲೆ ಅಡ್ವಾನ್ಸ್ ಕೊಡಿ ಅಂತಾನೆ ಕೇಳಲ್ಲ. ಟೋಕನ್ ಅಡ್ವಾನ್ಸ್ ಆ ಆರ್ಡರ್ ಅವ್ರು ಕನ್ಫರ್ಮ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಮಾತ್ರ ನಾನು 1,000 ರಿಂದ 2,000 ರೂಪಾಯಿ ಟೋಕನ್ ಅಡ್ವಾನ್ಸ್ ಇಸ್ಕೊಂತೀನಿ. ಅದಾದ್ಮೇಲೆ ಪೋಲ್ ಬಂದಾಗ ಪೋಲ್ ಅಮೌಂಟ್ ಇಸ್ಕೊತೀನಿ, ಲೇಬರ್ ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಸರ್. ಈ ತರ ವರ್ಕ್ ಮಾಡ್ಕೊಡ್ತೀನಿ.
ಓಕೆ.